ಖಾಸಗಿ ಸಂಸ್ಥೆಗಳಿಗೆ ಬೆದರಿದ ಸಿದ್ದರಾಮಯ್ಯ ಸರ್ಕಾರ. ಕನ್ನಡಿಗ ಮೀಸಲಾತಿ ವಿಧೇಯಕಕ್ಕೆ ತಾತ್ಕಾಲಿಕ ತಡೆ, ಮುಂದೆ ಮತ್ತೊಮ್ಮೆ ಪರಾಮರ್ಶಿಸಿ ನಿರ್ಧಾರ ಎಂದ ಸಿಎಂ. ಎಂಬತ್ತೊಂಬತ್ತು ಪಾಯಿಂಟ್ ಆರು ಐದು ಕೋಟಿ ಅವ್ಯವಹಾರ, ಹದಿನೆಂಟು ನಕಲಿ ಖಾತೆಗಳಿಗೆ ಹಣ, ಐಷಾರಾಮಿ ಕಾರು, ಜಮೀನು ಖರೀದಿ. ವಾಲ್ಮೀಕಿ ಕೇಸ್ ಬಗ್ಗೆ ಇಡಿ ಎಸ್ ನೋಟ್ ರಿಲೀಸ್. ಶಿರೂರು ಗುಡ್ಡದಲ್ಲಿ ಕಾರ್, ನದಿಯಲ್ಲಿ ತೇಲಿ ಹೋದ ಟ್ಯಾಂಕರ್. ಒಂದೇ ಚಿತೆಯಲ್ಲಿ ದಂಪತಿ ಮಗನ ಅಂತ್ಯಕ್ರಿಯೆ. ಮಣ್ಣಿನಡಿಯಲ್ಲಿ ಇಪ್ಪತ್ತು ಮಂದಿ ಸಿಲುಕಿರುವ ಶಂಕೆ, ಶೋಧ. ಪಂಚೆ ಧರಿಸಿ ಬಂದ ಅನ್ನದಾತನಿಗೆ ಮಾಲ್ ಒಳಗೆ ನೋ ಎಂಟ್ರಿ. ಜಿಟಿ ಮಾಲ್ ಪ್ರವೇಶಕ್ಕೆ ಸೆಕ್ಯೂರಿಟಿ ನಿರ್ಬಂಧ, ವ್ಯಾಪಕ ಕಿಡಿ. ನಿನ್ನೆ ಅವಮಾನ ನಡೆದ ಮಾಲ್ನಲ್ಲಿ ಇಂದು ಸನ್ಮಾನ. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್, ನಾನು ಮೆಹಬೂಬ್.